ಹಾಲು ಸಾಗಾಣಿಕೆಗೆ ಡ್ರೈವರ್ ಬೇಕು, ಮಾತ್ರೆ ಔಷಧಿಗೆ ಸಾಗಾಣಿಕೆಗೆ ಡ್ರೈವರ್ ಬೇಕು, ತರಕಾರಿ ತಿನ್ನೋ ಮನುಷ್ಯನಿಗೆ ಪದಾರ್ಥಕ್ಕೆಲ್ಲ ಡ್ರೈವರ್ಗಳೇ ಬೇಕು. ಇಲ್ಲ ಇವರು ಮಿನಿಸ್ಟ್ರುಗಳು ಯಾರೇ ಆಗಲಿ ಈಗ ಮಾಡಿರೋ ಜಾರಿಗೆ ತರ್ತಾ ಇರೋರು ಅವ್ರು ಯಾರು ಹೋಗಿ ಬಂದು ಗಾಡಿ ಓಡಿಸಲ್ಲ. ಇಬ್ಬರು ಗಂಡು ಮಕ್ಕಳು, ಅವ್ರನ್ನ ಓದಿಸೋದು ಇಲ್ಲ ನಾವು ಡ್ರೈವಿಂಗ್ ಕೆಲಸ ಮಾಡಿಬಿಟ್ಟು ಅವ್ರನ್ನ ಓದಿಸ್ಬೇಕು. ಇಲ್ಲ ನಾವು 7 ಲಕ್ಷ ದಂಡ, 10 ವರ್ಷ ಜೈಲು ಶಿಕ್ಷೆ ಅಂದರೆ ಈ ಸರ್ಕಾರದಿಂದ ನಮಗೆ ಏನು ಅಭಿಪ್ರಾಯ ಇದ್ದದ್ದು, ಉದ್ಯೋಗಕ್ಕೆ ನಮಗೆ ಏನು ರಕ್ಷಣೆ ಇದೆ? ನಮಗೆ ರಕ್ಷಣೆ ಬೇಕು ಅಂತ ಅಂದರೆ ಇವ್ರು ಏನು ಮಾಡಿಕೊಟ್ಟಿದ್ದಾರೆ ನಮಗೆ? ಈಗ ಓನರ್ಗಳು 10 ಲಕ್ಷ 20 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಮ್ಮ ಕೈಲಿ ಲಾರಿ ಕೊಟ್ಟಿದ್ದಾರೆ. ಆ ಲಾರಿಗೆ ನಮಗೆ ಜವಾಬ್ದಾರಿಯಾಗಿ ಕೊಟ್ಟಿದ್ದಾರೆ. ನಮ್ಗೆ 20 ಲಕ್ಷ ರೂಪಾಯಿದು ಒಂದು ಬಂಡವಾಳ ಲಾರಿಗೆ, ಅದು ಇನ್ಸೂರೆನ್ಸು ಪ್ರತಿಯೊಂದು ಟ್ಯಾಕ್ಸು. ನಾವೀಗ ಔಟ್ ಆಫ್ ಕಂಟ್ರಿ ರಾಜ್ಯಕ್ಕೆ ಹೋಗೋದು. ಈಗ ನಮಗೆ ನಾವು ನಮ್ಮ ಮಕ್ಕಳು 4 ಜನ ಮಕ್ಕಳು, ನನ್ನ ಹೆಂಡ್ತಿ, ನಮ್ಮ ತಂದೆ ತಾಯಿ ಇದ್ದಾರೆ, ಅವ್ರನ್ನೂ ಸಾಕಬೇಕು. ನಾವು ಇದನ್ನೇ ನೆಚ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು 7 ಲಕ್ಷ ರೂಪಾಯಿ ದಂಡನೇ ಕಟ್ಟಬೇಕು, 10 ವರ್ಷ ಜೈಲಿಗೆ ಹೋಗಬೇಕು. ಇದಕ್ಕೆ ಕಾರಣ ಯಾರು? ನಾವೇನಾರು ಬೇಕು ಅಂತ ಮಾಡ್ತೀವ ಹೈವೇನಲ್ಲಿ? ಈಗ ಅವನೊಬ್ಬ ಬರ್ತಾ ಇರ್ತಾನೆ, ಈಗ ಹಿಂದ್ಗಡೆ ಈಗ ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಹಿಂದ್ಗಡೆ ಬರೋನು ಯಾರು ಅಂತ ಕೇಳೋದು ನಾವು. ಹಿಂದ್ಗಡೆಯಿಂದ ಬಂದು ಹೊಡ್ಕೋತಾನೆ, ಅವನಿಗೆ ಜವಾಬ್ದಾರಿ ನಾವು ಹೇಳ್ಬೇಕಾಯ್ತದ, ಹಿಂದ್ಗಡೆಯಿಂದ ಯಾಕೆ ಬಂದು ಹೊಡೆದೆ ಅಂತವ ಅವನು ತಿಳ್ಕೊಂಡು ಬರಬೇಕು. ಇದನ್ನು ದಯವಿಟ್ಟು ಸರ್ಕಾರಕ್ಕೆ ನಾನು ಹೇಳ್ತಾ ಇರೋದು ಇಷ್ಟೇ, ರಾಜ್ಯ ಸರ್ಕಾರನೇ ಆಗಲಿ ಕೇಂದ್ರ ಸರ್ಕಾರನೇ ಆಗಲಿ ಇದು ರದ್ದು ಮಾಡಬೇಕು. ಈ ಕೇಂದ್ರ ಸರ್ಕಾರದಿಂದ ಈ ಕೇಂದ್ರ ಸರ್ಕಾರದವ್ರದ್ದು ಇದನ್ನು ರದ್ದು ಮಾಡಬೇಕು. ಒಂದು, ಅವನಿಗೆ ಪೆನೆಟ್ ಇದು ಅಂತ ಇರ್ತದೆ, ಗಾಡೀಲಿ ಇನ್ಸೂರೆನ್ಸ್ ಇರ್ತದೆ, ಔಟ್ ಆಫ್ ಕಂಟ್ರಿಗೆ ನಾವು ಹೋಯ್ತಾ ಇರ್ತೀವಿ, ಅದರಲ್ಲಿ ಪ್ರತಿಯೊಂದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಪ್ರತಿಯೊಂದು DL ಇಲ್ದೇ ಅವನು ರಾಜ್ಯದ ಒಂದು ರಾಜ್ಯಕ್ಕೆ ಹೋಗೋಕ್ಕಾಗಲ್ಲ. ಆ ರಾಜ್ಯಕ್ಕೆ ಹೋಗಬೇಕು ಅಂತ ಅಂದರೆ, ಆ ರಾಜ್ಯಕ್ಕೆ ಹೋಗಲೇಬೇಕು ಅಂತ ಅಂದರೆ ಪ್ರತಿಯೊಂದು ಇರ್ತದೆ ಅವನ ಹತ್ರ, ಇನ್ಸೂರೆನ್ಸ್ ಐತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗೋದು, ಏನು ಬೇಕು ಅಂತ ಯಾರು ಮಾಡಲ್ಲ. ಈಗ ನನಗೂ 4 ಜನ ಮಕ್ಕಳಿದ್ದಾರೆ, ನನ್ನ ಹೆಂಡತಿ ಮಕ್ಕಳಿದ್ದಾರೆ, ನಮ್ಮ ತಂದೆ ತಾಯಿ ಇದ್ದಾರೆ, ಅವ್ರನ್ನ ನನ್ನ ತಲೆ ಮೇಲೆ ಹೊರೆ ಇರೋದು. ಅದು ಬಿಟ್ಟು ಇದನ್ನು ಮಾಡೋದು ತಪ್ಪು. ಇದನ್ನು ಖಂಡಿತವಾಗಿ ನಾವು ಡ್ರೈವರ್ ಕೆಲಸನೇ ಮಾಡಲ್ಲ ಜೀವನದಲ್ಲಿ. ನಾವು ಏನಾರ ಮಾಡ್ಕೊಂಡಿರ್ತೀವಿ ಎಲ್ಲ ಪ್ರತಿಯೊಂದು ಹಾಲು ಸಾಗಾಣಿಕೆಗೆ ಡ್ರೈವರ್ ಬೇಕು, ಮಾತ್ರೆ ಔಷಧಿಗೆ ಸಾಗಾಣಿಕೆಗೆ ಡ್ರೈವರ್ ಬೇಕು, ತರಕಾರಿ ತಿನ್ನೋ ಮನುಷ್ಯನಿಗೆ ಪದಾರ್ಥಕ್ಕೆಲ್ಲ ಡ್ರೈವರ್ಗಳೇ ಬೇಕು. ಇಲ್ಲ ಇವರು ಮಿನಿಸ್ಟ್ರುಗಳು ಯಾರೇ ಆಗಲಿ ಈಗ ಮಾಡಿರೋ ಜಾರಿಗೆ ತರ್ತಾ ಇರೋರು ಅವ್ರು ಯಾರು ಹೋಗಿ ಬಂದು ಗಾಡಿ ಓಡಿಸಲ್ಲ, ಓಡ್ಸೋಕ್ಕೂ ಆಗಲ್ಲ. ನಾವೇ ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ದುಡ್ದು ಸಂಪಾದನೆ ಅವ್ರಿಗೂ ಮತ್ತು ಸಾವ್ಕಾರರಿಗೂ ಮಾಡಿಕೊಡ್ಬೇಕು. ನಾವು ಅದರಲ್ಲಿ ಅನ್ನ ತಿಂತಾಯಿದ್ದೀವಿ, ನಾವು ತಿನ್ನಬೇಕು. ವೆಹಿಕಲ್ನೇ ನೆಚ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಇಲ್ಲ ಇದಕ್ಕೇನಾರು ಒಂದು ಪರಿಹಾರ ಮಾಡಲೇಬೇಕು. ಇಲ್ಲ ಅಂತಂದರೆ ದಯವಿಟ್ಟು ಇದನ್ನು ಕಾನೂನಿಗೆ ನಾವು ಹೋರಾಟಕ್ಕೆ ಸಿದ್ಧವಾಗಿರ್ತೀವಿ, ನಾವು ಮಾಡೇ ಮಾಡ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ. ನಾವು ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಲೇಬೇಕು.